Hi friends, welcome back to Arsikere Arun YouTube channel. ನಾವು ಕೂಡ ಫ್ಯಾಮಿಲಿ ಸಮೇತ ನಿನ್ನೆ ಕಾಂತಾರ movie ನೋಡ್ಕೊಂಬಂದು, ಮೂವಿ ಮಾತ್ರ ಅಲ್ಟಿಮೇಟ್. ಕೆ ಜಿ ಎಫ್ ಬಿಟ್ರೆ ನೆಕ್ಸ್ಟ್ ಕನ್ನಡ ಇಂಡಸ್ಟ್ರಿಯಲ್ಲಿ ಆಸ್ಕರ್ ಅವಾರ್ಡ್ಗೆ, ನ್ಯಾಷನಲ್ ಅವಾರ್ಡ್ಗೂ ಕೂಡ ಸೆಲೆಕ್ಟ್ ಆಗೋ ಮೂವಿ ಅಂದ್ರೆ ಇದೇ ಅನ್ಸುತ್ತೆ. ಆ ಲೆವೆಲ್ ತೆಗೆದಿದ್ದಾರೆ ಮೂವಿನ. ನಿಜಲ್ಲಿ ಒಂದೊಂದು ಪ್ಲೇಸ್ ಹಿಡಿದು ಸ್ಟೋರಿ, ಆಕ್ಟಿಂಗು ಪ್ರತಿಯೊಂದು ಅಷ್ಟೇ, ಅಷ್ಟು ಸೂಪರ್ ಆಗಿದೆ ಆ ನೇಚರ್ ಎಲ್ಲವ. ಬಟ್ ಈ ಮೂವಿ ಬಗ್ಗೆ ಯಾವ್ದೋ ಒಂದು ಲೋಕಲ್ ನ್ಯೂಸ್ ಚಾನಲ್ ಒಬ್ಬ ಲೇಡಿ ಹದಿನೈದು ನಿಮಿಷ ಮಾತಾಡಿ ಆ ಚಾನಲ್ ಅಲ್ಲಿ ರಿವ್ಯೂ ಕೊಟ್ಟಿದ್ದಾರೆ. ನಿಜ ಅಮ್ಮನಿಗೆ ಅದೇನ್ ಕನ್ನಡದ ಮೇಲೆ ಹೊಟ್ಟೆವರಿನೋ, ಇಲ್ಲ ರಿಷಬ್ ಶೆಟ್ಟಿ ಮೇಲೆ ಹೊಟ್ಟೆವರಿನೋ, ಇಲ್ಲ ಹೊಂಬಾಳೆ ಫಿಲ್ಮ್ಸ್ ಚೇಂಬರ್ ಮೇಲೆ ಹೊಟ್ಟೆವರಿನೋ ಗೊತ್ತಿಲ್ಲ. ಆ ಲೆವೆಲಿಗೆ ಬ್ಯಾಡ್ ರಿವ್ಯೂ ಕೊಟ್ಟಿದ್ದಾರೆ. ಮೂವಿ ನೂರಕ್ಕೆ ನೂರು ಪರ್ಸೆಂಟ್ ಚೆನ್ನಾಗಿಲ್ವಂತೆ, ಆ ತರ ಹೇಳ್ತಾರೆ ನಿನ್ನೆ. ಆ ಆ ಲೆವೆಲ್ಗೆ ಅಷ್ಟು ಖರಾಬ್ ಆಗಿದೆ ಮೂವಿ, ಸ್ಟೋರಿನೇ ಅರ್ಥ ಆಗ್ಲಿಲ್ಲ, ಯಾರ್ಯಾರೋ ಬರ್ತಾರೆ ಯಾರ್ಯಾರೋ ಹೋಗ್ತಾರಂತೆ, ಆ, ಈ ತರ ಎಲ್ಲ ಹೇಳ್ತಾ ಇದ್ದಾಳೆ. ಮೂವಿ ಪಾರ್ಟ್ ಒನ್ ಚೆನ್ನಾಗಿತ್ತು, ಪಾರ್ಟ್ ಟು ಅಂತ ಏನು ಬೇಡ, ಓವರ್ ಸೌಂಡ್, ಓವರ್ ಗ್ರಾಫಿಕ್ಸ್, ಸ್ವಲ್ಪನೂ ಚೆನ್ನಾಗಿಲ್ಲ ಮೂವಿ, ಯಾರು ನೋಡ್ಬೇಡಿ ಅಂತ ಕ- ಎಲ್ಲ ಜನಗಳಿಗೆ ಹೇಳ್ ನೋಡ್ಕೊಂಬನ್ನಿ, ಆಮೇಲೆ ನಿಮಗೆ ಗೊತ್ತಾಗುತ್ತೆ, ನೋಡಕ್ಕೂ ಹೋಗ್ಬೇಡಿ, ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಇದು ಅರ್ಥವಾ ಹೆಂಗಿದೆ ಮೂವಿ ಇದು, ಅಷ್ಟು ಖರಾಬ್ ಆಗಿದೆ ಅಂತ. ಏನ್ ಫುಲ್ಲು ಹೇಳಿದ್ದು ಹೇಳಿದ್ದೆ ಬ್ಯಾಡ್ ರಿವ್ಯೂ. ಅದೇನು ಅವ್ರದ್ದೇನು ವೈಯಕ್ತಿಕ ಕಾರಣಗಳಿದ್ರೆ ಅದನ್ನ ವೈಯಕ್ತಿಕವಾಗಿ ತೀ- ತೀರಿಸ್ಕೋಬೇಕು ಸೇಡಿದ್ರೆ. ಬಟ್ ಈ ತರ ಮೂವಿ ಬಗ್ಗೆ ಒಂದು ಬ್ಯಾಡ್ ರಿವ್ಯೂ ಅದು ಕನ್ನಡ ಇಂಡಸ್ಟ್ರಿ ಬಗ್ಗೆ ಕೊಟ್ಟಿದ್ದಾರೆ ಎಮ್ಮ ಅಂದ್ರೆ ನಿಜ ಎಮ್ಮನ್ಗೆ ಯಾವ ಭಾಷೆಯಲ್ಲಿ ಬೈಬೇಕು ಅಂತ ಅರ್ಥ ಆಗ್ತಾ ಇಲ್ಲ. ಮತ್ತೆ ಆ ಯಮ್ಮ ಹೇಳ್ತಾ ಇದೆ, ಚಿತ್ರದ ಕೊನೆ ನಲ್ವತ್ತು ನಿಮಿಷ ಬರೀ ತುಳುನೇ ಇದೆ ಅಂತೆ, ಕನ್ನಡ ಯೂಸೇ ಮಾಡಿಲ್ವಂತೆ ಹಂಗಂತ ಹೇಳ್ತಾ ಇದೆ. ಅಲ್ಲಿ ನಲ್ವತ್ತು ನಿಮಿಷ ತುಳು ಮಾಡಿದ್ರೆ ಯಾರು ಮೂವಿ ನೋಡಾರ? ಯಾರಿಗಾರ ಅರ್ಥ ಆಗದ ಬೇರೆ ಈ ಕಡೆ ಸೌತ್ ಇಂಡಿಯನ್ಸ್ಗೆ, ನಮ್ಗೆಲ್ಲರಿಗೂ ಕನ್ನಡ ಬೆಂಗಳೂರು ಜನಕ್ಕೆ? ಏ ಎಲ್ಲ ಸೆಂಟ್ರಲ್ ಬರುತ್ತೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಒಂದೊಂದು ನಿಮಿಷ ದೇವ್ರ ಬಗ್ಗೆ ಹೇಳ್ತಾರೆ, ತುಳು ಭಾಷೆ ಬಂದಿದೆ. ಆದ್ರೆ ನೀವ್ ಹೇಳ್ತಾ ಇದೀರಾ ಕೊನೆ ನಲ್ವತ್ತು ನಿಮಿಷ ತುಳುನೇ ಬಂದಿದೆ, ನಮಗೆ ಸಂಪೂರ್ಣವಾಗಿ ಮೂವಿನೇ ಅರ್ಥ ಆಗಿಲ್ಲ, ಏನು ಲ್ಯಾಂಗ್ವೇಜೇ ಅರ್ಥ ಆಗಿಲ್ಲ. ಆ ಆ ತುಳು ಅಲ್ಲ ಕನ್ನಡ ಮೇಡಮ್, ಕನ್ನಡ ಲ್ಯಾಂಗ್ವೇಜ್ ನಿಮ್ಗೆ ಅರ್ಥ ಆಗಿಲ್ಲ ಅಂದ್ರೆ ಇನ್ ಯಾವ ಭಾಷೆ ಅರ್ಥ ಆಗುತ್ತೆ ನಿಮಗೆ? ಇನ್ ಯಾವ ಭಾಷೆಯಲ್ಲಿ ಮೂವಿ ಮಾಡ್ಬೇಕು? ಆ ರಾಕಿಂಗ್ ಸ್ಟಾರ್ ಯಶ್ ಅವರೇ ಆಡಿ ಹೊಗಳಿದ್ದಾರೆ ಮೂವಿನ, ನೋಡಿ ಇವತ್ತು ನ್ಯೂಸ್ ಚಾನಲ್ ಗೊತ್ತಾಗುತ್ತೆ. ಆ, ರಿಷಬ್ ಶೆಟ್ಟರ್ ಒಂದು ಅದ್ಭುತವಾದ ಚ ಕೊಡುಗೆನ ಕೊಟ್ಟಿದ್ದಾರೆ ಕನ್ನಡ ರ- ಚಿತ್ರರಂಗಕ್ಕೆ, ಒಳ್ಳೆ ಚಿತ್ರ ಮೂಡಿ ಬಂದಿದೆ, ಅದ್ಭುತವಾದ ಚಿತ್ರ ಅಂತ ಅವರೇ ನೋಡ್ಬಿಟ್ಟು ಆಡಿ ಹೊಗಳಿದ್ದಾರೆ ಎಲ್ಲ. ಅಂತ ದೊಡ್ಡ ನಟನೆ ಹೊಗಳಿರ್ಬೇಕಾದ್ರೆ ನಿಮ್ದು ಯಾವ್ದ್ರಿ ಅದು ಲೋಕಲ್ ಪುಟವಾಸಿ ಚಾನಲ್ ಅಲ್ಲಿ ಬ್ಯಾಡ್ ರಿವ್ಯೂ ಕೊಡಕ್ಕೆ ಕನ್ನಡದ ಬಗ್ಗೆ? ದುಡ್ಡು ಮಾಡಕ್ಕೋಸ್ಕರನೇ ಮೂವಿ ಮಾಡ್ಬಿಟ್ಟಿದ್ದಾರೆ ಇವರು, ಆಡಂಬರದ ಮೂವಿ ಮಾಡ್ಬಿಟ್ಟಿದ್ದಾರೆ ಅಂತ ಹೇಳ್ತೀರಾ. ಏನೋ ಬಾಹುಬಲಿ ಡಬ್ಬಿಂಗ್ ಬೇರೆ ಮಾಡ್ಬಿಟ್ಟಿದಾರಂತೆ, ಹಂಗೂ ಅದ್ರ ಬೇರೆ ಬಾಹುಬಲಿ ತರ ಎಲ್ಲ ಡಬ್ಬಿಂಗ್ ಮಾಡಿ ಮಾಡ್ಬಿಟ್ಟಿದ್ದಾರೆ ಇದನ್ನ. ಆ ಬಾಹುಬಲಿಯಲ್ಲಿ ಕಾಂತಾರೆಯಲ್ಲಿ ಒಂದಕ್ಕೊಂದಕ್ಕೆ ಲಿಂಕ್ ಇದೆಯಾ, ಸಂಬಂಧ ಇದೆಯಾ? ಏನ್ ಮಾತು ಅಂತ ಆಡ್ತೀರಾ? ಆ? ಒಟ್ನಲ್ಲಿ ಏನೋ ನಿಮ್ ಕಡೆಗೆ ನಿಮ್ ರೀತಿಲಿ ಫಿಲಂ ಚೆನ್ನಾಗಿಲ್ಲ, ಕೆಟ್ಟದಾಗಿ ಹೇಳ್ಬೇಕು ಅಂತ ಯಾರೋ ಹೇಳ್ಸಿದಾರೆ, ಇಲ್ಲ ದುಡ್ಡು ಕೊಟ್ರೋ ಹೇಳ್ಸಿದ್ರೋ, ಇಲ್ಲ ನಿಮಗೇನಾರೋ ದ್ವೇಷದಿಂದ ಹೇಳ್ತಿದ್ದೀರೋ ಗೊತ್ತಿಲ್ಲ. ಒಟ್ನಲ್ಲಿ ಫಿಲಂ ಚೆನ್ನಾಗಿಲ್ಲ ಅಂತ ನಿಮ್ ಕಡೆಯಿಂದ ಹೇಳ್ತಾ ಇದೀರ ಅಷ್ಟೇನೆ. ಬಿಟ್ಟು ಫಿಲಂ ಯಾವುದೇ ಕಾರಣಕ್ಕೂ ಚೆನ್ನಾಗಿಲ್ಲ ಅಂತ ಮಾತೇ ಇಲ್ಲ. ದೊಡ್ಡ ದೊಡ್ಡ ನಟರೇ ಎಲ್ಲ ನೋಡಿ ಆಡಿ ಹೊಗಳ್ಬೇಕಾರೆ ನಿಮ್ದೆಲ್ಲ ಯಾವ ಲೆಕ್ಕ? ನೀವೇನೇ ಬ್ಯಾಡ್ ರಿವ್ಯೂ ಕೊಟ್ರು ಫಿಲಮ್ಗೆ ಯಾವುದೇ ತರ ಕಳಂಕ ಬರಲ್ಲ. ಅದು ಹೆಂಗ್ ಓಡ್ಬೇಕು, ಹೆಂಗ್ ಸಕ್ಸಸ್ ಆಗ್ಬೇಕು ಹಂಗಾಗೆ ಆಗತ್ತೆ, ಇದಂತೂ ಗ್ಯಾರಂಟಿ.
ಇವತ್ತು ಕನ್ನಡ ಇಂಡಸ್ಟ್ರಿನ ಎಲ್ಲ ಭಾಷೆ ತಿರುಗಿ ನೋಡ್ತಾ ಇದ್ದಾರೆ. ತಮಿಳು, ತೆಲುಗು, ಹಿಂದಿ, ಮಲಯಾಳಂ ಎಲ್ಲರೂ ಹೊಗ್ಳು ಆಡಿ ಒಳಗು ಹೊಗಳ್ತಾ ಇದ್ದಾರೆ. ಎಂತ ಒಂದು ಮೂವಿ ಕೊಟ್ಟಿದಾರಪ್ಪ ಇದು, ಸಾವಿರ ಕೋಟಿ ರೀಚ್ ಆಗತ್ತೆ ಮೂವಿ, ಆ ಲೆವೆಲ್ಗೆ ಇದೆ ಅಂತ ಎಲ್ಲ ಹೊಗಳ್ತಾ ಇದ್ದಾರೆ. ಆದ್ರೆ ಈ ಒಂದು ಎಮ್ಮ ಮಾತ್ರ ಅದೇನಾಗಿದೆ ಗೊತ್ತಿಲ್ಲ, ಆ ಲೆವೆಲ್ಗೆ ಬ್ಯಾಡ್ ರಿವ್ಯೂ ಕೊಡ್ತಾ ಇದೆ. ಆ ಎಮ್ಮನಿಗೆ ಒಂದ್ ಸಾವಿರ ಕಮೆಂಟ್ಸ್ ಬಂದಿದೆ ಕೆಳಗಡೆ, ಆ ಎಮ್ಮನ್ನ ನೋಡ್ಲಿ, ಅದ್ರಲ್ಲಿ ಒಬ್ರೇ ಒಬ್ರು ಮೂವಿ ಚೆನ್ನಾಗಿಲ್ಲ ಅಂತ ಕಮೆಂಟ್ಸ್ ಹಾಕಿಲ್ಲ. ಎಲ್ಲ ಎಮ್ಮನಿಗೆ ಬಾಯಿ ಬಂದಂಗ ಮಖಕ್ಕೆ ಉಗ್ದಾರೆ, ಎಲೆ ಅಡಿಕೆ ಹಾಕೊಂಡು ಆ ಲೆವೆಲ್ ಉಗ್ದಿದ್ದಾರೆ. ಅದನ್ನ ನೋಡಾದ್ರೂ ಎಮ್ಮ ಅರ್ಥ ಮಾಡ್ಕೋಬೇಕೋ ಏನೋ ಗೊತ್ತಿಲ್ಲ. ಆಲ್ಮೋಸ್ಟ್ ನಿನ್ನೆ ಸಿಕ್ಸ್ಟಿ ತೌಸಂಡ್ ಮೇಲೆ ಸಬ್ಸ್ಕ್ರೈಬರ್ಸ್ ಇದ್ರು. ಆಲ್ಮೋಸ್ಟ್ ಇವತ್ತಲ್ಲಿ ಫಿಫ್ಟಿ ತೈದು ಫಿಫ್ಟಿ ಫೈವ್ ತೌಸಂಡ್ ಬಂದರೆ ಇರೋರೆಲ್ಲ ಹೊಲ್ಟೋಗ್ತಾರೆ, ಫುಲ್ ಅನ್ಸಸ್ ಅನ್ಸಬ್ಸ್ಕ್ರೈಬ್ ಮಾಡ್ಕೊಂತಾರೆ ಆ ಚಾನಲ್. ಈ ತರ ಒಂದು ಕನ್ನಡ ಇಂಡಸ್ಟ್ರಿ, ಕನ್ನಡ ಫಿಲ್ಮ್ ಬಗ್ಗೆ ಬ್ಯಾಡ್ ರಿವ್ಯೂ ಕೊಟ್ರೆ ಯಾರು ಫಾಲೋ ಮಾಡ್ತಾರೆ ಇಂಥವ್ರನ್ನೆಲ್ಲ? ಒಂದ್ ಒಳ್ಳೆ ಮೂವಿ ಮಾಡಿದ್ದಾರೆ, ಈ ಅಮ್ಮನ್ ಮಾಡಕ್ ಆಗಿಲ್ಲ ಅಂದ್ರೆ ಬಿಟ್ಬಿಡ್ಬೇಕು, ಆಯ್ತಾ? ಇಲ್ಲ ನೋಡಕ್ ಆಗಿಲ್ಲ ಹೋಗಿ ನೋಡ್ಬಾರ್ದು. ನೋಡಿದ್ಮೇಲೆ ಚ ಬ್ಯಾಡ ಇಷ್ಟ ಆಗಿಲ್ಲ ಪರವಾಗಿಲ್ಲ ಬಿಟ್ಟು ಸುಮ್ಮನೆ. ಅದು ಈ ತರ ಎಲ್ಲ ಯಾಕೆ ರಿವ್ಯೂ ಕೊಡ್ಬೇಕು? ಇಲ್ಲ, ಅವರು ವಾಕ್ ಸ್ವಾತಂತ್ರ್ಯ ಇದೆ, ಕೊಡ್ಲಿ, ಒಳ್ಳೇದು ಕೊಡ್ಬೇಕು, ಕೆಟ್ಟದ್ದು ಹೇಳ್ಬೇಕಲ್ವಾ? ಒಳ್ಳೇದು ಒಂದೇ ಒಂದು ಸಿಂಗಲ್ ಪಾಯಿಂಟ್ ಹೇಳಿಲ್ಲ ಎಮ್ಮ, ನೂರಕ್ಕೆ ನೂರು ಪರ್ಸೆಂಟ್ ಕೆಟ್ಟದೇ ಹೇಳ್ಬಿಟ್ಟಿದೆ ಕುತ್ಕೊಂಡು. ಮೂವಿನೇ ಚೆನ್ನಾಗಿಲ್ಲ, ಯಾವ್ದು ಚೆನ್ನಾಗಿಲ್ಲ ಅಂತೆ. ಆ ಮೊನ್ನೆ ಆದ್ರೆ ನಿನ್ನೆ ರಿಷಬ್ ಶೆಟ್ರು ವೈಫ್ ಪ್ರಗತಿ ಮೇಡಮ್ ಅವರು ಹತ್ಬಿಟ್ರಂತೆ ಮೂವಿ ಚೆನ್ನಾಗಿಲ್ಲ ಅಂತ, ರಿಷಬ್ ಶೆಟ್ರನ್ನ ಹೌಸ್ಕೊಂಡು. ಹಂಗಂತೆ ಅಮ್ಮ ಇವ್ರಿಗೆ ಫೋನ್ ಮಾಡಿ ಹೇಳಿದ್ರ ಮೂವಿ ಚೆನ್ನಾಗಿಲ್ಲ ಅಂತವ. ಈ ಅವ್ರು ಹತ್ತಿದ್ದ ಅದಕ್ಕಲ್ಲ ರೀ, ನಿನ್ನೆ ಮೂವಿ ಸಕ್ಸಸ್ ಆಗಿದೆ, ಗ್ರ್ಯಾಂಡ್ ಓಪನಿಂಗ್ ಆಯ್ತು, ಎಲ್ಲಾ ಕಡೆ ಫುಲ್ಲು ಸಕ್ಸಸ್ಫುಲ್ ಆಗಿ ಹೋಗ್ತಾ ಇದೆ, ಎಲ್ಲ ಆಡಿಯನ್ಸ್ ಆಡಿ ಹೊಗಳ್ತಾ ಇದಾರೆ ಎಲ್ಲಾ ಭಾಷೆಯ ಮೂವಿನ. ಇಂಥ ಒಂದು ಗ್ರ್ಯಾಂಡ್ ಸಕ್ಸಸ್ ಕೊಟ್ಟಿದ್ರೆ ಕನ್ನಡಕ್ಕೆ ಅಂತ ಅವ್ರು ಖುಷಿ ತಡಿಲಾರ್ದನೆ ಅವ್ರ ಯಜಮಾನ್ರು ಅಪ್ಕೊಂಡು ಅದು ಹತ್ತಿರೋದವ್ರು. ಮೂವಿ ಚೆನ್ನಾಗಿಲ್ಲ ಅಂತ ಹತ್ತಿದ್ದಲ್ಲ, ಫಸ್ಟ್ ಅರ್ಥ ಮಾಡ್ಕೊ. ಹೇಳಕ್ಕೆ ಒಂದ್ ಸುಳ್ಳು ಲಿಮಿಟ್ ಇರುತ್ತೆ, ಈ ತರನ ಸುಳ್ಳು ಹೇಳ್ಬೇಕು. ಏನು ನಿಮಗೆ ಎಷ್ಟು ದುಡ್ಡು ಕೊಟ್ರು ಅಂತ ಗೊತ್ತಿಲ್ಲ ನಿಮ್ಮ ಚಾನಲ್ಗೆ ಈ ತರ ಎಲ್ಲ ಬ್ಯಾಡ್ ರಿವ್ಯೂ ಕೊಡಿ ಅಂತ. ಅದ್ ಯಾರು ಕೊಟ್ರು, ಯಾರು ಹೇಳ್ಕೊಟ್ರು ನಮಗಂತೂ ಅರ್ಥ ಆಗಿಲ್ಲ. ಎಷ್ಟು ಲಕ್ಷ ತಗೊಂಡ್ರು, ಎಷ್ಟು ಕೋಟಿ ತಗೊಂಡ್ರು ಈ ತರ ಬ್ಯಾಡ್ ರಿವ್ಯೂ ಕೊಡಕ್ಕೆ. ನೀವು ಒಬ್ರು ಬ್ಯಾಡ್ ರಿವ್ಯೂ ಕೊಟ್ಬಿಟ್ರೆ ಕರ್ನಾಟಕದಲ್ಲಿ ಆರು ಕೋಟಿ ಜನ ಫಿಲಮ್ ನೋಡಲ್ಲ ಅಂತ ಇಲ್ಲ. ಇವತ್ತು ಎಲ್ಲಾರು ನೋಡ್ತಾರ ಮೂವಿ ಹೋಗಿ, ಆ ಲೆವೆಲ್ ತೆಗ್ದಿದಾರ ಮೂವಿನ. ಫಸ್ಟ್ ಅದು ತಿಳ್ಕೊಳ್ಳಿ. ನೀವೇನೇ ಬ್ಯಾಡ್ ರಿವ್ಯೂ ನೀವು ಕೊಟ್ಟು ಬ್ಯಾಡ್ ರಿವ್ಯೂ ಕೊಟ್ಟಷ್ಟು ಜನ ಇನ್ನೂ ನೋಡಕ್ಕಾರು ಹೋಗ್ತಾರೆ ಕ್ಯೂರಿಯಾಸಿಟಿ ಮೇಲೆ. ಈ ತರ ಹೇಳ್ತಾ ಇದಲ್ಲ ಎಮ್ಮ, ಎಲ್ಲಾರು ಚೆನ್ನಾಗಿದೆ ಅಂತಾರೆ, ಈ ಎಮ್ಮ ಚೆನ್ನಾಗಿಲ್ಲ ಅಂತಾರಲ್ಲ, ಯಾಕೆ ನೋಡ್ಬಾರ್ದು ನಾವು ಒಂದ್ಸಲ ಹೋಗಿ ಅಂತ ಪ್ರತಿಯೊಬ್ರು ಹೋಗಿ ನೋಡ್ತಾ ಇದಾರೆ. ಒಂದೇ ದಿನಕ್ಕೆ ನೂರ್ ಮೂವತ್ತು ಕೋಟಿ ಕಲೆಕ್ಷನ್ ಆಗಿದೆ ನಿನ್ನೆ. ನಿಮ್ ಪ್ರಕಾರ ಹೇಳಿದ್ರೆ ಅಷ್ಟ್ ಆಗ್ತಾ ಇತ್ತಾ? ಇನ್ನು ಮೂರ್ ದಿನ ಟಿಕೆಟೇ ಸಿಗ್ತಾ ಇಲ್ಲ, weekend full sold out ticket. ಯಾವ ಟ್ಯಾಕ್ಸಿಸ್ ಅಲ್ಲಿ ಬುಕ್ ಮಾಡಿದ್ರು ಟಿಕೆಟ್ ಸಿಗ್ತಾ ಇಲ್ಲ, ಆ ಲೆವೆಲ್ ಸೋಲ್ಡ್ ಔಟ್ ಆಗಿದಾವೆ. ನೀವು ನೋಡಿದ್ರೆ ಮೂವಿನೇ ಚೆನ್ನಾಗಿಲ್ಲ, ಫುಲ್ ಗ್ರಾಫಿಕ್ಸ್, ಯಾರೋ ಬರ್ತಾರೆ ಯಾರೋ ಹೋಗ್ತಾರೆ, ಹೆವಿ ಸೌಂಡು, ಸಾಂಗು ಚೆನ್ನಾಗಿಲ್ಲ, ಸ್ಟೋರಿ ಚೆನ್ನಾಗಿಲ್ಲ, ಈ ತರ ಏನ್ ಫುಲ್ ಬ್ಯಾಡ್ ರಿವ್ಯೂ ಕೊಟ್ಟಿದ್ದು ಕೊಟ್ಟಿದ್ದೆ. ಅದೇನ್ ಹೇಳ್ಬೇಕು ಅಂತಾನೆ ಅರ್ಥ ಆಗ್ತಾ ಇಲ್ಲ ನಿಮಗೆ. ನಿಜವಾಗ್ಲೂ ಒಂದು ಕನ್ನಡ ಇಂಡಸ್ಟ್ರಿ ಲೆವೆಲ್ಗೆ ಬೆಳೆದಿದೆ, ಖುಷಿ ಪಡಿ, ಕನ್ನಡದ ಬಗ್ಗೆ ರೆಸ್ಪೆಕ್ಟ್ ಕೊಡಿ, ಈ ತರ ಮೂವಿ ಮಾಡ್ತಾ ಇದಾರಲ್ಲ ಅಂತ. ಅದ್ ಬಿಟ್ಬಿಟ್ಟು ಕನ್ನಡದ ಮೂವಿ ಬಗ್ಗೆ ಆಗಲಿ ಕನ್ನಡಿಗರ ಬಗ್ಗೆ ಈ ತರ ಎಲ್ಲ ಮಾತಾಡಬಾರ್ದು, ಮೂವಿ ಚೆನ್ನಾಗಿಲ್ಲ ಹಂಗೆ ಹಿಂಗೆ ಇದೆ ಅಂತ. ಓಕೆನಾ? ನಿಮ್ದು ಏನೇ ಇದ್ರು ದ್ವೇಷ ಅದು ವೈಯಕ್ತಿಕವಾಗಿ ಇಟ್ಕೊಳ್ಳಿ, ಯಾರ ಬಗ್ಗೆನಾರು ಆಗಲಿ. ಬಟ್ ಕನ್ನಡ ಫಿಲಮ್ ಬಗ್ಗೆ, ಕನ್ನಡ ಇಂಡಸ್ಟ್ರಿ ಬಗ್ಗೆ ಈ ತರ ಯಾವತ್ತೂ ಬ್ಯಾಡ್ ಕಮೆಂಟ್ಸ್ ಕೊಡಬೇಡಿ. ಇಂಥ ಚೆನ್ನಾಗಿರೋ ಮೂವಿಗೆ ನೀವು ಈ ತರ ಹೇಳಿದ್ರಲ್ಲ, ಏನ್ ಹೇಳೋದು? ನಿಮ್ ಕಮೆಂಟ್ಸ್ಗಳು ನೋಡಿ ಯಾವ ಲೆವೆಲ್ ಹೋಗಿದಾರೆ, ಆ ವರ್ಡ್ಸ್ ಓದಕ್ಕೆ ಬರ್ತಾ ಆಗ್ತಾ ಇಲ್ಲ, ಅಷ್ಟು ಕೆಟ್ಟದಾಗಿದಾವೆ ನಿಮಗೆ ಬೈದಿರೋ ಕಮೆಂಟ್ಸ್. ಒಂದ್ ಲೇಡಿ ಅನ್ನೋದು ನೋಡ್ದನು ಉಗಿದಾರೆ ಜನ.
ಅಲ್ಲೇ ಅರ್ಥ ಮಾಡ್ಕೊಳ್ಳಿ, ನಿಮಗೆ ಗೊತ್ತಾಗುತ್ತೆ ಯಾವ ಲೆವೆಲ್ಗಿದೆ ಮೂವಿ ಅಂತ. ಸಾವಿರ ಕಮೆಂಟ್ಸ್ ಮೇಲೆ ಬಂದಿದೆ, ಅದ್ರಲ್ಲಿ ಒಬ್ರಾರು ನಿಮ್ ಕಡೆ ಸಪೋರ್ಟ್ ಆಗಿ ಮಾತಾಡಿದಾರಾ? ನೀವು ಹೋಗಿ ಅದು ಯಾವ್ದೋ ಟ್ಯಾಕಿಸ್ ಹತ್ರ ಯಾವ್ದೋ ಒಂದು ಕಸ್ಟಮರ್ ರಿವ್ಯೂ ತಗೊಂಬಿಟ್ರಿ, ಅದು ಲೇಡೀಸ್ ತಗೊಂಡಿದ್ದೀರಾ, ಅವ್ರು ನಿಮ್ ಕಡೆ ಏನೋ ಗೊತ್ತಿಲ್ಲ, ಬೇಕಂತ ನೀವೇ ನಿಲ್ಲಿಸ್ಕೊಂಡು ಮಾತಾಡ್ಕೊಂಡು ಬಂದಿರ್ತೀರಾ. ಒಬ್ಬರೇ ರಿವ್ಯೂ ಒಬ್ಬರೇ ರಿವ್ಯೂ ಒಂದು ಹತ್ತು ಹದಿನೈದು ಸೆಕೆಂಡ್ ಅಷ್ಟೇ ತಗೊಂಡಿರೋದು. ಏನೋ ಒಂದು ಹತ್ತು ಜನ ಕಮೆಂಟ್ಸ್ ತಗೊಂಬಂದಿದ್ರೆ ಕೇಳ್ಕೊಂಡು ಲೈವ್ ಆಗಿ ಹೇಳ್ಬೋದಾಯ್ತು, ಬಿಡಪ್ಪ ಮೂವಿ ಅದ್ರಲ್ಲಿ ಒಂದಿಬ್ರು ಚೆನ್ನಾಗಿಲ್ಲ ಅಂದ್ರು, ಇನ್ ಮಿಗ್ದರೆಲ್ಲ ಚೆನ್ನಾಗಿದೆ ಅಂದ್ರು ಹೇಳ್ಬೋದಾಯ್ತು. ನೀವು ಯಾರೋ ಕೇಳ್ಕೊಂಡ್ ಬಂದ್ ಹತ್ತು ಸೆಕೆಂಡ್ ಅವ್ರ ಹತ್ರ ಮಾತಾಡ್ಬಿಟ್ಟು ಅದನ್ನ ತಂದು ಇಲ್ಲಿ ಹಾಕ್ಬಿಟ್ಟು, ಓ ಮೂವಿ ಚೆನ್ನಾಗಿಲ್ಲ, ನಾನೆಲ್ಲ ಮಾ ಪಬ್ಲಿಕ್ ಒಪಿನಿಯನ್ಸ್ ತಗೊಂಬಂದಿನಿ ಎಲ್ಲ ಹೇಳ್ತಾ ಇದಾರೆ, ಯಾರು ಹೇಳಿದ್ರಮ್ಮ ನಿನಗೆ ಚೆನ್ನಾಗಿಲ್ಲ ಅಂತ ತೋರ್ಸೋದು, ಯಾರು ಮೂವಿ ಚೆನ್ನಾಗಿಲ್ಲ ಹೇಳಿದ್ರು ಅಂತ ಒಬ್ರನ್ನಾರ ತೋರ್ಸು ಫಸ್ಟ್ ನೋಡೋಣ, ವಿಡಿಯೋ ಮಾಡಿ ತೋರಿಸಿ ಫಸ್ಟ್. ಚೆನ್ನಾಗಿಲ್ಲ ಕಾಮೆಂಟ್ಸ್ ಅಲ್ಲೇ ಗೊತ್ತಾಗ್ತಾ ಇತ್ತು ಮೂವಿ ಚೆನ್ನಾಗಿಲ್ಲ ಅಂದ್ರೆ. ನಿಮ್ಗೇನ್ ಸಾವಿರ ಕಮೆಂಟ್ಸ್ ಬಂದ್ವಲ್ಲ ಅದ್ರಲ್ಲೇ ಗೊತ್ತಾಗೋದು ಮೂವಿ ಚೆನ್ನಾಗಿತ್ತ ಇಲ್ವೋ ಅಂತ, ಜನಗಳು ಕಮೆಂಟ್ಸ್ ಮಾಡೋದ್ರಲ್ಲೇ ಗೊತ್ತಾಗ್ತಾ ಇತ್ತು. ಎಲ್ಲ ಮಕ್ಕುಗ್ದಾರಲ್ಲ ನಿಮಗೆ ಅಲ್ಲೇ ಅರ್ಥ ಆಗುತ್ತೆ ಮೂವಿ ಯಾವ ಲೆವೆಲ್ಗಿದೆ ಅಂತ. ನಾವು ನೋಡ್ಕೊಂಬಂದು ಒಂದು ಸೆಕೆಂಡ್ ಮೂವಿ ಎಲ್ಲೂ ಬೋರ್ ಹೊಡೆಯಲ್ಲ, ಸ್ಟಾರ್ಟಿಂಗ್ ಇಂದ ಎಂಡಿಂಗ್ ವರೆಗೂ ಆ ಲೆವೆಲ್ಗಿದೆ ಮೂವಿ. ಮೈಯಾಗೆ ರೋಮ ಎದ್ ನಿಂತ್ಕೊಳ್ಳುತ್ತೆ ಒಂದೊಂದನ್ನು. ರಿಷಬ್ ಶೆಟ್ಟಿ ಆಕ್ಟಿಂಗ್ ಅವ್ರಿಗೆ ಆಕ್ಟಿಂಗ್ ನೋಡಿ ಆ ಲೆವೆಲ್ ಮೂವಿ ಮಾಡಿದ್ದಾರೆ. ಆ ಒಂದು ಲೊಕೇಶನ್ ಯಾವ ತರ ತೋರಿಸಿದಾರೆ ನೇಚರ್, ಅದೆಲ್ಲ ನೋಡಕ್ಕೆ ಅದೃಷ್ಟ ಮಾಡಿರ್ಬೇಕು. ನಿಮ್ಮಂತ ಹೊಟ್ಟೆ ಉರಿ ಜನಗಳಿಗೆಲ್ಲ ಆಗಲ್ಲ ಅದು ನೋಡಕ್ಕೆ. ಹೊಟ್ಟೆಲಿ ಉರಿತಾ ಇದೆ ನಿನಗೆ ಮೂವಿ ಸಕ್ಸಸ್ ಕಾಣ್ತಾ ಇರೋದು ನೋಡಿ ನಿಮ್ಗೆ ಹೊಟ್ಟೆ ಉರಿದೋಗ್ತಾ ಇರ್ಬೇಕು ಮೋಸ್ಟ್ಲಿ. ಅದಕ್ಕೆ ಈ ತರ ಬ್ಯಾಡ್ ರಿವ್ಯೂ ಕೊಟ್ಟಿದ್ದೆ ಕುತ್ಕೊಂಡು. ಏನೇ ಬ್ಯಾಡ್ ರಿವ್ಯೂ ಕೊಟ್ರು ಮೂವಿ ಸಾವಿರ ಕೋಟಿ ರೀಚ್ ಆಗುತ್ತೆ, ವರ್ಲ್ಡ್ ವೈಡ್ ಸಕ್ಸಸ್ಫುಲ್ ಆಗಿ ಓಡುತ್ತೆ ಮೂವಿ, ಅದಂತೂ ಗ್ಯಾರಂಟಿ. ಬರ್ದಿಟ್ಕೊಂಬಿಡಿ. ಅನ್ನೆಸೆಸರಿ ಸುಮ್ಮನೆ ಯಾಕಿದ್ರೆ ಇನ್ನು ಉಗಿತಾರೆ ನಿಮ್ಗೆ ಇಷ್ಟೇ ಅಲ್ಲ, ನಿಮ್ ಚಾನಲ್ಗೆ ಹೆಂಗ್ ಉಗಿತಾ ಇರೋದು ಜನ ಇನ್ನು ನೋಡ್ಕೊಳ್ಳಿ, ಇನ್ನು ನಾಳೆ ನಾಡೋದ್ರಲ್ಲಿ ಇನ್ನೂ ಗೊತ್ತಾಗುತ್ತೆ ನಿಮ್ ಚಾನಲ್ ಯಾವ ಅದೋ ಗತಿಗೆ ಬರುತ್ತೆ ಅಂತ. ಏನೋ ದೊಡ್ಡದಕ್ಕ ಜನಗಳಿಗೆ ಕೂಡ ತಿಳ್ಸಾಗಿದ್ರೆ ಒಳ್ಳೆ ಮೆಸೇಜ್ ತಿಳಿಸಿ, ಒಳ್ಳೆ ಕಮೆಂಟ್ಸ್ ಹೇಳಿ. ಈ ತರ ಎಲ್ಲ ಕೆಟ್ಟ ಕೆಟ್ಟದಾಗೆ ಒಂದು ಕನ್ನಡ ಇಂಡಸ್ಟ್ರಿ ಮೂವಿ ಬಗ್ಗೆ, ಕನ್ನಡದ ಬಗ್ಗೆ ಮಾತಾಡಬೇಡಿ. ಕನ್ನಡದವರಾಗಿ ಎಕ್ಸ್ಪೆಷಲಿ ಬೇರೆ ಭಾಷೆಯವ್ರು ಆಡಿ ಹೊಗಳ್ತಾ ಇದಾರೆ ಕನ್ನಡ ಮೂವಿನ, ಅದ್ರಲ್ಲಿ ನೀವು ಕನ್ನಡದವರಾಗಿ ಇಲ್ಲೇ ಹುಟ್ಟಿ ನೀವೇ ಕನ್ನಡ ತುಳಿತಾ ಇದ್ದೀರಾ. ನಿಮ್ಮಂಥ ಜನಗಳಿದ್ರೆ ಎಲ್ಲಿ ಕನ್ನಡ ಬೆಳೆಯುತ್ತೆ? ಕನ್ನಡ ಇಂಡಸ್ಟ್ರಿ ಎಲ್ಲಿ ಬೆಳೆಯೋಕ್ಕಾಗತ್ತೆ? ಆ ನಿಮ್ಮಂಥವ್ರು ಒಬ್ರಿದ್ರೆ ಸಾಕು, ಹಾಳು ಮಾಡ್ಬಿಡ್ತೀರಲ್ಲ, ನಿರ್ವಂಶ ಮಾಡಾಕ್ ಬಿಡ್ತೀರ ಕನ್ನಡ ಇಂಡಸ್ಟ್ರಿನ. ಇವಾಗ ಹೆಂಗೋ ಎರಡು ವರ್ಷಕ್ಕೆ ಮೂರು ವರ್ಷಕ್ಕೆ ಒಂದು ಹಿಟ್ಟು ಮೂವಿ ಬರ್ತಾ ಇದಾವೆ, ಕಷ್ಟ ಬಿದ್ದು ಮಾಡ್ತಾ ಇದಾರೆ, ಆ ಮೂವಿಗೂ ಬೆಲೆ ಇಲ್ಲ ನಿಮ್ಮಂಥರಿಂದ, ಆ ತರ ಆಗ್ಬಿಡುತ್ತೆ. ಮೂರು ವರ್ಷ ಕಷ್ಟ ಬಿದ್ದು ಮಾಡಿದಾರೆ ಮೂವಿನ, ಹಗಲು ರಾತ್ರಿ ಎಷ್ಟು ಕಷ್ಟ ಬಿದ್ದು ಎಷ್ಟು ಜನ ಸೇರಿ. ದುಡ್ಡು ಇಂಪಾರ್ಟೆಂಟ್ ಅಲ್ಲ, ಜನಕ್ಕೊಂದು ಒಳ್ಳೆ ಫಿಲಮ್ ಕೊಡ್ಬೇಕಂತ ಅವರು ಎಷ್ಟು ಹಾರ್ಡ್ ವರ್ಕ್ ಮಾಡಿದ್ದಾರೆ. ಆ ಸಟ್ಟಾಕಿ, ಆ ಮಳೆ, ಕಾಡಲ್ಲಿ ಚಳಿ ಬಿಸಿಲು ಸೊಳ್ಳೆ ಕಾಟದಲ್ಲಿ, ಅದು ಅರ್ಥ ಮಾಡ್ಕೊಳ್ಳಿ ಫಸ್ಟು, ನೋಡಿ ಫಸ್ಟ್ ಹೋಗಿ. ಮೂವಿ ಅರ್ಥ ಆಗಿಲ್ಲ ಅಂದ್ರೆ ಬೇಡ, ನೀವೇನು ಹೇಳ್ಬೇಡಿ. ಅರ್ಥ ಆಗಿಲ್ಲ ಅಂತ ಈ ಥರ ನಾ ಬ್ಯಾಡ್ ಕಮೆಂಟ್ಸ್ ಕೊಡೋದು, ನೂರಕ್ಕೆ ನೂರು ಪರ್ಸೆಂಟ್ ಮೂವಿ ಚೆನ್ನಾಗಿಲ್ಲ ಅಂತ ಹೇಳ್ತೀರಾ. ಒಂದೇ ಒಂದು ಪಾಸಿಟಿವ್ ಹೇಳಿಲ್ಲ ನೀವು ಅದರಲ್ಲಿ, ಎಲ್ಲ ನೆಗೆಟಿವ್ ಟೋಟಲಿ ನೀವು ಹೇಳಿರೋದೇ ನೆಗೆಟಿವ್. ಅದೇನು ದ್ವೇಷ ಇದೆ ಅಂತ ಗೊತ್ತಿಲ್ಲ, ಯಾರ ಬಗ್ಗೆ ದ್ವೇಷ, ಕನ್ನಡದ ಬಗ್ಗೆನೇ ದ್ವೇಷನೋ ನಿಮಗೆ ಏನು ಅಂತ ಗೊತ್ತಿಲ್ಲ. ಈ ತರ ನೆಗೆಟಿವ್ ಕೊಟ್ಟಿದ್ದೀರಾ, ಎಲ್ಲ ಉಗಿದು ಉಪಕಾರ ಆಗ್ತಾ ಇದಾರೆ. ಆಮೇಲೆ ನಿಮಗೆ ಗೊತ್ತಾಗುತ್ತೆ, ನೀವೇ ಬರ್ತೀರಾ ಸಾರಿ ಕೇಳಕ್ಕೆ. ಇನ್ನು ನಮ್ಮ ಜನ, ಕನ್ನಡ ಜನ ಎದ್ದೇಳ್ಬೇಕು, ಇದು ನಿಲ್ಲಿಗೆ ಬಿಡಬಾರ್ದು ಇಂಥವ್ರನ್ನ. ಇವ್ರ ವಿರುದ್ಧ ಧ್ವನಿ ಎತ್ತಬೇಕು, ಎಲ್ಲ ರಕ್ಷಣಾ ವೇದಿಕೆಯರು ಹೋಗಿ ಕೇಳಬೇಕು. ಏನ್ ನಿನ್ಗೆ ವಾಕ್ ಸ್ವಾತಂತ್ರ್ಯ ಇದೆ, ಮಾತಾಡೋ ಸ್ವತಂತ್ರ ಇದೆ ಅಂದ್ರೆ ಹೆಂಗಂದಂಗೆ ಮಾತಾಡೋದಲ್ಲ ಕನ್ನಡ ಫಿಲಂ ಬಗ್ಗೆ ಯಾರಿಗೇ ಆಗಲಿ.
ಅದಕ್ಕೂ ಒಂದು ರೀತಿ ನೀತಿ ಅಂತ ಇದೆ. ಎಷ್ಟಿರ್ಬೇಕು ಅಷ್ಟೇ ಇರಬೇಕು. ಬರ್ತಾರೆ, ಎಲ್ಲ ಬರ್ತಾರೆ. ಇಂಡಸ್ಟ್ರಿ ಕನ್ನಡ ಫಿಲಂ ಚೇಂಬರೇ ಆಗಲಿ, ರಕ್ಷಣಾ ವೇದಿಕೆ ಎಲ್ಲ ಬರ್ತಾರೆ, ಕ್ವಶನ್ ಮಾಡ್ತಾರೆ ನಿಮಗೆ. ಅವಾಗ ಗೊತ್ತಾಗತ್ತೆ ನಿಮ್ಗೆ ಏನಾಗತ್ತೆ ಅಂತ. ಅದೇ ನಿಮ್ಮ ಚಾನಲ್ ಅಷ್ಟೇ ಎಕ್ಕೊಟ್ಕೊಂಡು ಹೋಗುತ್ತೆ, ಅದಂತೂ ಗ್ಯಾರಂಟಿ, ಬರ್ದಿಟ್ಕೋ, ಓಕೆನಾ? ಇಷ್ಟು ಹೇಳಕ್ ಇಷ್ಟಪಡ್ತೀನಿ ಫ್ರೆಂಡ್ಸ್. ಕಾಂತಾರ movie super. Acting ಇಂದ ಹಿಡಿದು ಲೊಕೇಶನ್ ಎಲ್ಲೂ ಅಷ್ಟೇನೆ, ಒಂದು ಸೆಕೆಂಡ್ ಬ್ರೋ ಬೋರ್ ಆಗಲ್ಲ ಮೂವಿ. ಆ ಲೆವೆಲ್ ತೆಗೆದಿದ್ದಾರೆ. ಫಸ್ಟ್ ಹಾಫ್, ಇನ್ನು ಸೆಕೆಂಡ್ ಹಾಫ್ ಅಲ್ಲಂತೂ ಬೆಂಕಿ ಬೆಂಕಿ ಮೂವಿ. ನಿಜವಾಗ್ಲು ಒಂದ್ಸಲಿ ಅಲ್ಲ, ಎರಡು ಸಲ ನೋಡಿದ್ರು ಮೂವಿ ಬೋರ್ ಆಗಲ್ಲ, ಆ ಲೆವೆಲ್ಗಿದೆ. ಇಂಥ ಮೂವಿಗೆ ಯಾರು ಬ್ಯಾಡ್ ರಿವ್ಯೂ ಕೊಡಬೇಡಿ. ಕನ್ನಡದಲ್ಲಿ ಬಂದ್ ಬರೋದೇ ಎಷ್ಟೋ ವರ್ಷಕ್ಕೊಂದು ಮೂವಿ ಈ ತರ. ಕೆ ಜಿ ಎಫ್ ಆದ್ಮೇಲೆ ಇದು ಬಂದಿದೆ ಕಾಂತಾರ. K G F, Kantara chapter one, ಈ ತರ ಮೂವಿ ಬರೋದೇ ಅಪರೂಪ, ಐದು ನಾಲ್ಕು ವರ್ಷ ಐದು ವರ್ಷಕ್ಕೆ. ಇಂಥ ಮೂವಿ ಬಗ್ಗೆ ಯಾರು ಬ್ಯಾಡ್ ರಿವ್ಯೂ ಕೊಡಬೇಡಿ. ಸೂಪರ್ ಮೂವಿ ನಮ್ಮ ಪ್ರಕಾರ. ಎಲ್ಲರೂ ಹೋಗಿ ನೋಡ್ಬೋದು ಫ್ಯಾಮಿಲಿ ಸಮೇತ. ದೇವ್ರ ಬಗ್ಗೆ ಒಳ್ಳೆ ಚೆನ್ನಾಗಿ ಮಾಡಿದ್ದಾರೆ ಮೂವಿನ. ಆ ದೇವರೇ ಅಮ್ಮನ್ ನೋಡ್ಕೊಳುತ್ತೆ, ಯಾರು ಏನ್ ಜಾಸ್ತಿ ಮಾತಾಡಕ್ ಆಗಲ್ಲ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಕಾಂತಾರ ರಿವ್ಯೂ. Movie super. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ಇದ್ರೆ ನಾವು ಹೀಗೆ ವಿಡಿಯೋ ಮಾಡ್ತಾ ಇರ್ತೀವಿ friends. Okay, have a nice day. Jai Hind, Jai Karnataka ಮಾತೆ.